ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ತಾವೇನಾಗಿದ್ದೀರಾ, ನಿಮ್ಮ ಹೆಸರು ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ನಿರಂಜನ್ ಅಂತ. ಆ, ನಾವೆಲ್ಲ ರಂಗಭೂಮಿ ಕಲಾವಿದರು ಸರ್. ಸುಮಾರು ಆರೇಳು ವರ್ಷ ರಂಗಭೂಮಿಲಲ್ಲಿದ್ದವರು. ಈಗ ಒಂದು ಸಿನಿಮಾ ಮಾಡಬೇಕು ಅಂತ ಪ್ರಯತ್ನಿಸ್ತಿದ್ದೀವಿ. ಇಲ್ಲಿಗಲ್ ಅಂತ ನಮ್ಮ ಸಿನಿಮಾದ ಹೆಸರು. ಅದಕ್ಕಾಗಿ ಒಂದಷ್ಟು ಪ್ರೊಡ್ಯೂಸರ್ಗಳನ್ನ ನಾವು ಅಪ್ರೋಚ್ ಮಾಡಿದ್ವಿ. ಎಲ್ಲೋ ಒಂದೊಳ್ಳೆ ಪ್ರೊಡ್ಯೂಸರ್ ನಮಗೆ ಅಪ್ರೋಚ್ ಆಗಲಿಲ್ಲ. ಹಾಗಾಗಿ ಒಂದು ಕನ್ನಡ ಪುಸ್ತಕನ ಬರೆದಿದ್ದೀವಿ. ಪುಸ್ತಕನ ಬರೆದು ಇದನ್ನ ಮಾರಿ ಬರುವಂಥ ಹಣದಲ್ಲೇ ಸಿನಿಮಾ ಮಾಡಲಿಕ್ಕೆ ಅಂತ ನಿಂತಿದ್ದೀವಿ ಸರ್. ಸೊ ಇದೊಂದು ಹೊಸ ಪ್ರಯತ್ನ ನಮ್ಮ ತಂಡದಿಂದ. ಸುಮಾರು ಒಂದೂವರೆ ಎರಡು ವರ್ಷಗಳ ಕಾಲ ಒಂದು ಕರ್ನಾಟಕದ ಉದ್ದಕ್ಕೂ ಒಂದಷ್ಟು ಹಳ್ಳಿಗಳಿಗೆ ಓಡಾಡಿ ಅಲ್ಲಿದ್ದಂಥ ಅಜ್ಜ ಅಜ್ಜಿಯರು ಹೇಳೋ ಸಣ್ಣ ಸಣ್ಣ ಮಾತುಗಳು ಮತ್ತೆ ಒಂದು ಸಣ್ಣ ಸಣ್ಣ ಕತೆಗಳನ್ನೆಲ್ಲ ಆಯ್ದು, ಎಲ್ಲೋ ಅಜ್ಜಿ ಮತ್ತೆ ತಾತಂದ್ರು ಹೇಳೋ ಮಾತುಗಳಲ್ಲಿ ಒಂದಷ್ಟು ನೀತಿ ಇರುತ್ತೆ, ಮೌಲ್ಯ ಇರುತ್ತವೆ. ಇವನ್ನೆಲ್ಲ ಆಧಾರವಾಗಿ ಇಟ್ಕೊಂಡು ಒಂದು ಐದು ಸಣ್ಣ ಕತೆಗಳನ್ನ ಬರೆದಿದ್ದೀವಿ. ಈ ಪುಸ್ತಕವನ್ನ ಜನರಿಗೆ ಕೊಟ್ಟು ಜನರ ಹತ್ರ ಬರುವಂಥ ನಿಧಿಯಿಂದ ನಮ್ಮ ಇಲ್ಲಿಗಲ್ ಸಿನಿಮಾಗೆ ನಿಧಿಯನ್ನು ಹುಡುಕ್ತಾ ಇದ್ದೀವಿ. ಸೊ ಹಾಗಾಗಿ ಸರ್, ಯಾವುದೋ ಒಂದು ನಾರ್ಮಲ್ ಪುಸ್ತಕನ ಕೊಟ್ಟು ಆ, ಸಿ- ನಿಧಿನ ಹುಡುಕ್ತಾ ಹೊರಟಿಲ್ಲ ನಾವು. ಗೌರವಾನ್ವಿತವಾಗಿ ಒಂದು ಪುಸ್ತಕನ ಕೊಟ್ಟು ಇದ್ರಲ್ಲಿ ಬರುವಂಥ ಹಣದಲ್ಲಿ ಸಿನಿಮಾ ಮಾಡಲಿಕ್ಕೆ ನಿಂತಿದ್ದೀವಿ ಸರ್. ಸೊ ಒಂದು ಹೊಸ ತಂಡ, ಎಲ್ಲ ಕನ್ನಡಿಗರು ಈ ಒಂದು ವಿಚಾರಕ್ಕೆ ಪ್ರೋತ್ಸಾಹಿಸಬೇಕು. ನಮ್ಮ ಹೊಸ ಕೆಲಸಗಳಿಗೆ ನೀವೆಲ್ಲರೂ ಪ್ರೋತ್ಸಾಹ ನೀಡಿದ್ರೆ ನಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ಬೋದು. ಒಂದು ಸಿನಿಮಾಗಾಗಿ ಇದಿಷ್ಟು ನಮ್ಮ ಪ್ರಯತ್ನ ಸರ್. ಒಂದು ಲಕ್ಷ ಕಾಪೀಸ್ನ ಸೇಲ್ ಮಾಡಲಿಕ್ಕೆ ನಿಂತಿದ್ದೀವಿ. ಈಗಾಗಲೇ ಹದಿನೈದು ಸಾವಿರ ಕಾಪೀಸ್ನ ಸೇಲ್ ಮಾಡಿದ್ದೀವಿ. ಸೊ ಎಲ್ಲರೂ ಒಂದೊಂದು ಕನ್ನಡಿಗರು ಒಂದೊಂದು ಕಾಪಿನ ತಗೊಂಡು ನಮಗೆ ಸಪೋರ್ಟ್ ಮಾಡಿದ್ರೆ ಭಾಳಷ್ಟು ಬೇಗ ಒಂದು ಸಿನಿಮಾ ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ ಸರ್.
ಸರ್, ಈಗ ಪುಸ್ತಕದೆಲ್ಲ ಇದು ಮಾಡ್ತಾ ಇದ್ರಲ್ಲ, ಜನಗಳು ತಗೊಂಡಿರೋರು, ಓದಿರೋರು ಯಾವ ರೀತಿ ರೆಸ್ಪಾನ್ಸ್ ಇದೆ?
ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಅಂದ್ರೆ ಈ ಕತೆಗಳ ಬಗ್ಗೆ ಮಾತಾಡ್ತಿದ್ದಾರೆ, ಮತ್ತೆ ಅಲ್ಲಿರೋ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಿದ್ದಾರೆ, ಮತ್ತೆ ನಮ್ಮ ವಿಚಾರನ ಬಹಳಷ್ಟು ಸಪೋರ್ಟ್ ಮಾಡ್ತಾ ನಿಂತಿದ್ದಾರೆ ಸರ್. ಇನ್ನಷ್ಟು ಜನರು ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಮತ್ತು ಇದು ನೀವು ಪುಸ್ತಕ ಏನಿಟ್ಟಿದ್ದೀರೋ ಇಲ್ಲಿ ತಂದು ಸೇಲ್ ಮಾಡ್ತಾ ಇದ್ದೀರಾ, ಓಕೆ, ಗುಡ್ನೆಸ್. ಈಗ ಒಂದು ಸರ್ಕಾರದಲ್ಲಿ ಅಧಿಕೃತವಾಗಿ ಒಂದು ಗ್ರಂಥಾಲಯ ಇಲಾಖೆ ಅಂತಿದೆ. ತಾವು ಏನಿದ್ದೀರೋ, ನೀವು ರಂಗಭೂಮಿ ಕಲಾವಿದರು, ನೀವು ಮುಖಂಡರು ಇದ್ದೀರಾ, ಅಲ್ಲಿ ಹೋಗಿ ಒಂದು ಅವ್ರ ಹತ್ರ ಒಂದು ಡಿಸ್ಕಷನ್ ಮಾಡಿ, ಒಂದು ಮೀಟಿಂಗ್ ಮಾಡಿ, ಒಂದು ಲೈಬ್ರರಿ ಕೊಟ್ಟರೆ ನಿಮಗೆ ಸುಮಾರು ಲಕ್ಷಾಂತರ ಕಾಪೀಸು ಒಂದೇ ಅಟ್ ಎ ಟೈಮ್ ತೊಗೊಂಡು ಅದೇನಿದೆಯೋ ನಿಮ್ಮದು ಸೆಟಲ್ ಮಾಡ್ತಾರೆ. ನೀವು ಅಲ್ಲಿ ಹೋಗಿ ಒಂದು ಸಲ ಒಂದು ಮೀಟಿಂಗ್ ಮಾಡಿ ಅಪ್ರೋಚ್ ಮಾಡಿ ಅವ್ರಿಗೆ.
ಡೆಫಿನೆಟ್ಲಿ ಸರ್, ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ ಸರ್.
Thank you sir.
ಬೇರೆ ಏನೋ ಹೇಳೋಕ್ಕಾದ್ರೆ ಇಶ್ ಏನೋ ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ನಮ್ಮ ಪುಸ್ತಕನ ಆರ್ಡರ್ ಮಾಡಲಿಕ್ಕೆ ಸೊ ನಮ್ಮ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದ್ರೆ ಸಾಕು. ಸೊ ಪೋಸ್ಟ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಸೊ ನಮ್ಮ ವಾಟ್ಸಪ್ ನಂಬರ್ ಹೀಗಿದೆ: eight four three one three six seven nine one five. ಮತ್ತೆ ಹೇಳ್ತೀನಿ, eight four three one three six seven nine one five.
ತಮ್ಮದು ವಿಳಾಸ ಅಧಿಕೃತವಾಗಿ ಎಲ್ಲಿದೆ?
Kathriguppe main ರೋಡಲ್ಲಿ ಇದೆ ಸರ್ ನಮ್ಮ ಆಫೀಸ್. ಸೊ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನಿಧಿ the book ಅಂತ. ಸೊ ಅಲ್ಲೂ ನಮ್ಮ ಅಷ್ಟು ವಿಚಾರ ಇದೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಇದೆ, ರತ್ನ ಪಿಕ್ಚರ್ಸ್ ಅಂತ. ಅಲ್ಲಿ ನಮ್ಮ ಪುಸ್ತಕ ಹೇಗಾಯಿತು ಅನ್ನೋ ವಿಚಾರನ ಹೇಳಿದ್ದೀವಿ. ಒಂದು ಸಣ್ಣ ವಿಡಿಯೋ ಇದೆ, ಎಲ್ಲರೂ ದಯವಿಟ್ಟು ಅದನ್ನು ನೋಡಿ. ಸೊ ನಮಗೆ ಸಪೋರ್ಟ್ ಮಾಡಿ. Thank you so much.